Vijayanagara ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಮೈಲಾರದ ಕಾರ್ಣಿಕ ವಿಚಾರವಾಗಿ ಮೈಲಾರದಲ್ಲಿ ಬ್ಯಾಡಗಿ ಶಾಸಕ ಬಸವರಾಜ್ ಶಿವಣ್ಣನವರ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂಪಾಯತಲೆ ಎಂದರೆ ಜಗತ್ತೆಲ್ಲ ಒಳ್ಳೆಯದಾಗುವುದು, ವಿಶೇಷವಾಗಿ ಕರ್ನಾಟಕ ರಾಜ್ಯಕ್ಕೂ ಒಳ್ಳೆಯದಾಗುವುದು. ಈ ಸರ್ಕಾರವೂ ಸಹ ಸುಸೂತ್ರವಾಗಿ ನಡೆಯುತ್ತದೆ ಎನ್ನುವ ವಿಶ್ವಾಸವಿದೆ ಅಂತ ಹೇಳಿದ್ರು. ಇದೇ ವೇಳೆ ಸಿಎಂ ಕುರ್ಚಿ ಕದನದ ಬಗ್ಗೆಯೂ ಪ್ರತಿಕ್ರಿಯೆ ನೀಡಿದ್ದಾರೆ. ಅಧಿಕಾರ ಹಸ್ತಾಂತರವನ್ನ ಹೈಕಮಾಂಡ್ ಮಾಡುತ್ತದೆ, ಹೈಕಮಾಂಡ್ ಏನು ನಿರ್ಣಯ ಮಾಡುತ್ತೋ ಅದೇ ಆಗುತ್ತೆ ಎಂದು ಬ್ಯಾಡಗಿ ಶಾಸಕ ಬಸವರಾಜ ಶಿವಣ್ಣನವರು ಹೇಳಿದ್ರು.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕಾರ್ಣಿಕೋತ್ಸವ ಕಾರ್ಯಕ್ರಮ ಮೈಲಾರ ಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಉತ್ತಮ ರೀತಿ ಒಳಗೆ ಇವತ್ತು ಕಾರ್ಯಕ್ರಮ ಜರುಗೈತಿ. ಇವತ್ತಿನ ಕಾರ್ಣಿಕ ಉಳಿದೆಲ್ಲ ಕಾರ್ಣಿಕಕ್ಕಿಂತ ವಿಶೇಷ ಆಗೈತಿ. ಸಂಪಾತಲೆ ಪರಾಕ್ ಅಂತೇಳಿ, ಸಂಪಾತಲೆ ಅಂದ್ರೆ ಬಹುತೇಕ ಜಗತ್ತಿಗೆ ಎಲ್ಲ ರೀತಿಯಿಂದ ಒಳ್ಳೇದಾಗ್ಬೋದು. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಕ್ಕೂ ಕೂಡ ಒಳ್ಳೇದಾಕತಿ. ನಮ್ಮ ರೈತರಿಗೆ ಉತ್ತಮವಾದಂಥ ಮಳೆ ಬೆಳೆ ಬರ್ತೈತಿ, ಸರ್ಕಾರವೂ ಕೂಡ ಸಸೂತ್ರವಾಗಿ ನಡೀತೈತಿ ಅಂತಕ್ಕಂಥ ವಿಶ್ವಾಸ ಐತಿ. ಒಟ್ಟಾರೆ ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದನ್ನ ಶುಭ ಸಂದೇಶ ಇವತ್ತು ಮಹಿಳೆಯರಿಗೆ. ಇವತ್ತಿನ ಕಾರ್ಣಿಕ ಕೇಳಿದ್ರೆ ಬಹುತೇಕ ಏನಾಯ್ತು ನಮ್ಮ ಹೈಕಮಾಂಡ್ ಮಾಡ್ಬೇಕು.
ಯಾವುದೇ ರೀತಿ ಬದಲಾವಣೆ ಆಗಲ್ಲ.
ಆಕೈತೋ ಆಗೋದಲ್ಲ ಗೊತ್ತಲ್ಲ, ಹೈಕಮಾಂಡ್ ಏನ್ ನಿರ್ಣಯ ತಗತೈತಿ ಅದ್ ಆಕೈತಿ.
ಸಂಪಾತಂದ್ರೆ ಯಾವ ರೀತಿ ಯಾವ ರೀತಿ ತಂಪಾಗುತ್ತೆ?
ಆ? ಯಾವ ರೀತಿ ಒಟ್ಟ ರೈತರಿಗೆ ಚಲೋ ಆಕೈತಿ, ಸಾರ್ವಜನಿಕರಿಗೆ ಒಳ್ಳೇದಾಕೈತಿ.
ಕಂಬಳಿ ಮತ್ತೊಮ್ಮೆ ಬೀಸ್ದಂಗ ಆಗೈತಿ.
ಆ?
ಕಂಬಳಿ ಮತ್ತೊಮ್ಮೆ ಬೀಸ್ತೈತಿ.
ಮತ್ತೊಮ್ಮೆ ಬೀಸ್ತೈತಿ ಅಂತ ಐತೆ ಅದು.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.